ಕ್ಷತ್ರಿಯ ಸಮಾಜದ ವಿದ್ಯಾರ್ಥಿಗಳಿಗೆ ಹಾಗೂ ಯುವಕರಿಗೆ ಅನುಕೂಲವಾಗಲೆಂದು ಶಿವಮೊಗ್ಗದಲ್ಲಿ ಕ್ಷತ್ರಿಯ ಮರಾಠ ಸಮಾಜದ ವತಿಯಿಂದ ವಿದ್ಯಾರ್ಥಿ ನಿಲಯವನ್ನು ನಿರ್ಮಿಸಲಾಗಿದೆ. ಅದರ ಲೋಕಾರ್ಪಣೆಯನ್ನ ಮೇ 26ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಕ್ಷತ್ರಿಯ ಮರಾಠ ಪರಿಷತ್ನವರು ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಬಹಳ ದಿನಗಳ ಬೇಡಿಕೆಯಿಂದ ನಿರ್ಮಾಣವಾದ 29 ಕೊಠಡಿಗಳ ವಿದ್ಯಾರ್ಥಿ ನಿಲಯವನ್ನ ಮೇ 26ರಂದು ಭಾರತಿ ಸ್ವಾಮೀಜಿ ಗೋಸಾಯಿ ಮರಾಠ ಮಠದವರು ಲೋಕಾರ್ಪಣೆ ಮಾಡಲಿದ್ದಾರೆ ಎಂದರು.
ಸಮುದಾಯದ ಬಹಳಷ್ಟು ವಿದ್ಯಾರ್ಥಿಗಳಿಗೆ, ಯುವ ಸಮುದಾಯಕ್ಕೆ ಬಹಳ ಬೇಡಿಕೆಯಲ್ಲಿದ್ದು ನಮ್ಮದೇ ಆದ ಒಂದು ಹಾಸ್ಟೆಲ್ ನಿರ್ಮಾಣ ಆಗಬೇಕು ಅಂತ ಹಲವಾರು ವರ್ಷಗಳಿಂದ ಪ್ರಯತ್ನಪಟ್ಟು ನಿವೇಶನವನ್ನು ಖರೀದಿ ಮಾಡಿ, ಜೊತೆಗೆ ಹಲವಾರು ಸಹಕಾರದ ಕೈಗಳಿಂದ ಬೃಹತ್ತಾದ 26 ಕೊಠಡಿ, 29 ಕೊಠಡಿಯುಳ್ಳ ಹಾಸ್ಟೆಲ್ ನಿರ್ಮಾಣ ಆಗಿದೆ. ಭವ್ಯವಾದ ಬೃಹತ್ತಾದ ಹಾಸ್ಟೆಲ್ ನಿರ್ಮಾಣ ಆಗಿದೆ. ಅದನ್ನು ಈಗ ಲೋಕಾರ್ಪಣೆ ಮಾಡುವ ಒಂದು ಸುಸಂದರ್ಭ 2024 ಮೇ 26ನೇ ತಾರೀಕು ಬೆಳಗ್ಗೆ 10:30ಗೆ. ಜೊತೆಗೆ ಅಲ್ಲೇ ಒಂದು ಸಮುದಾಯ ಭವನದ ಕಟ್ಟಡದ ಭೂಮಿ ಪೂಜೆಯನ್ನು ಸಹ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಮ್ಮ ಮರಾಠ ಸಮಾಜದ ಶ್ರೀ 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 ಮಂಜುನಾಥ ಭಾರತಿ ಸ್ವಾಮೀಜಿಯವರು, ನಮ್ಮಲ್ಲಿ ಮಠ ಗವಿಪುರಂ ಗುಟ್ಟಳ್ಳಿಯಲ್ಲಿ ಮಠ ಇದೆ, ಅಲ್ಲಿ ಮರಾಠ ಮಠ, ಅಲ್ಲಿ ಸ್ವಾಮೀಜಿ ಒಬ್ಬರಿದ್ದಾರೆ, ಅವರು ದಿವ್ಯ ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ಜೊತೆಗೆ ಕಾರ್ಯಕ್ರಮಕ್ಕೆ ಈಗ code of conduct, election code of conduct ಇರೋದ್ರಿಂದ ರಾಜಕೀಯ ಪ್ರತಿನಿಧಿಗಳನ್ನು ಕರೀಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ರಾಜಕೀಯ ಪ್ರತಿನಿಧಿಗಳನ್ನು ಆಹ್ವಾನಿಸಿದ್ದೇವೆ. ಬರ್ತಾರೋ ಇಲ್ಲೋ ಗೊತ್ತಿಲ್ಲ. MLA ಆಗಲಿ, MLC ಆಗಲಿ, ನಮ್ಮ ಸೂಡಾ ಅಧ್ಯಕ್ಷರಾಗಲಿ, ಹೀಗೆಲ್ಲರನ್ನೂ ಆಹ್ವಾನಿಸಿದ್ದೇವೆ. ಎಲ್ಲಕ್ಕೂ ಮೊದಲು ಪತ್ರಕರ್ತರಾಗಿ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ಮತ್ತು ಚಟುವಟಿಕೆಗಳು ನಿಮ್ಮ ಸಹೃದಯತೆ, ನಿಮ್ಮ ಸಹಕಾರ ಬಹಳ ವರ್ಷಗಳಿಂದ ಇದೆ. ದಯವಿಟ್ಟು ನೀವು ನಿಮ್ಮ ಕುಟುಂಬದವರನ್ನೇ ಆಗಮಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಮೊದಲನೇ ಪ್ರಾರ್ಥನೆ. ಈ ಕಾರ್ಯಕ್ರಮದ ಬಗ್ಗೆ ಪ್ರಚಾರ ಕೊಟ್ಟು ಸಾರ್ವಜನಿಕರಲ್ಲಿ ವಿಷಯಗಳನ್ನು ತಿಳಿಸುವಲ್ಲಿ ನಿಮ್ಮ ಸಹಕಾರ ಬಹಳ ಅತ್ಯವಶ್ಯಕವಾಗಿದೆ. ದಯವಿಟ್ಟು ಈ ಒಂದು ಕಾರ್ಯವನ್ನು ನೀವು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ತಿನ ರಾಜ್ಯಾಧ್ಯಕ್ಷರು ಸಹ ಬರ್ತಿದ್ದಾರೆ. ಅದಕ್ಕೆ ನಿಮಗೆ ಇನ್ವಿಟೇಷನ್ನು ನಿಮ್ಮ ಪ್ರೆಸ್ ನೋಟ್ ಜೊತೆ ಲಗತ್ತಿಸಲಾಗಿದೆ. ದಯವಿಟ್ಟು ಅದರಲ್ಲಿ ಈ ವಿವರವನ್ನು, ಬಹಳ ಮುಖ್ಯ ಅನ್ನುವ ವಿವರಗಳನ್ನು ಪತ್ರಿಕೆಗಳಲ್ಲಿ ಪ್ರಕಟಿಸಿ ನಮಗೆ ಸಹಕಾರ ನೀಡಬೇಕು ಅಂತ ಕೇಳ್ತೀನಿ.
ಅಲ್ಲಿ ಗವರ್ನಿಂಗ್ ಕೌನ್ಸಿಲ್ ಅಂತೇಳಿ ಫುಲ್ ಎಲ್ಲ ಟೀಮ್ ಬರುತ್ತೆ. ಇದನ್ನ ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳು. ಮೊದಲನೇದಾಗಿ ನಮ್ಮ ಶಿವಮೊಗ್ಗದಲ್ಲಿ ಒಟ್ಟು ಟೋಟಲ್ ಕರ್ನಾಟಕದಲ್ಲಿ 28 ಜಿಲ್ಲೆಗಳಲ್ಲಿ 28 ಜಿಲ್ಲೆಯಿಂದಲೂ 28 ಜಿಲ್ಲಾಧ್ಯಕ್ಷರುಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದೊಂದು ಬಹಳ ಮಹತ್ವಪೂರ್ಣ ಒಂದು ನಮ್ಮ ಸಮಾಜಕ್ಕೆ ಇದು ಬಹಳ ಒಂದು ಬೇಕಾಗಿತ್ತು. ತುಂಬಾ ವರ್ಷದಿಂದ ಇದು ನದಿಗೆ ಬಿದ್ದಿತ್ತು. ಅದನ್ನ ನಮ್ಮ ಚಂದ್ರರಾವ್ ಗಾರ್ಗೆ ಅವರು ಅಧ್ಯಕ್ಷತೆಯಲ್ಲಿ ಸೋಡಾದಿಂದ ಒಂದು ಸೈಟನ್ನು ಅಲಾಟ್ ಮಾಡ್ಕೊಂಡು ಅದನ್ನ ಬೇರೆ ಬೇರೆ ತರ ಒಂದು ಫಂಡನ್ನು ರೈಸ್ ಮಾಡ್ಕೊಂಡು ಕರ್ನಾಟಕ ಕ್ಷತ್ರೀಯ ಮರಾಠ ಪರಿಷತ್ ಒಂದು ನೆರವನ್ನು ತಗೊಂಡು ಒಂದು ಬೃಹದಾಕಾರವಾದ ಒಂದು ಕಟ್ಟಡವನ್ನು ಕಟ್ಟಿ ಈಗ ಒಂದು ಲೋಕಾರ್ಪಣೆಗೆ ಸಿದ್ಧವಾಗಿದೆ. ಇದಕ್ಕೆ ತಮ್ಮ ಎಲ್ಲ ಸಹಕಾರ ಬೇಕು. ಇದು ನಮ್ಮ ವಿದ್ಯಾರ್ಥಿಗಳಿಗೆ ತುಂಬಾ ಮತ್ತು ನಮ್ಮ shivamogga ಟೋಟಲ್ ಶಿವಮೊಗ್ಗದಲ್ಲಿ 20,000 ಜನಸಂಖ್ಯೆ ಇದೆ ಮತ್ತು ಹೊರಗಡೆ ಜಿಲ್ಲೆಯಿಂದ ಸೇರಿದ್ರೆ ಸುಮಾರು ಒಂದು 2-2.5 ಲಕ್ಷ ಜನ ಇದೆ. ಆ ಮಕ್ಕಳೆಲ್ಲ ವಂಚಿತರಾಗಿದ್ದು ನಮ್ಮಲ್ಲಿ ಶಿವಮೊಗ್ಗದಲ್ಲಿ ಬೇರೆ ಎಲ್ಲ ಜಿಲ್ಲೆಯಲ್ಲಿ ಇತ್ತು, ಅದು ನಮ್ಮ ಜಿಲ್ಲೆಯಲ್ಲಿ ಶಿವಮೊಗ್ಗದಲ್ಲಿ ಈ ಒಂದು ವಸತಿ ನಿಲಯ, ವಿದ್ಯಾರ್ಥಿ ನಿಲಯ ಇರಲಿಲ್ಲ. ಈಗ ಅದು.